ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹೀರಾ ಸಕ್ಕರೆ ಕಾರ್ಖಾನೆ ಕತ್ತಿ ಸಹೋದರರು ಹಾಳು ಮಾಡಿಬಿಟ್ರು. ಇಲ್ಲಿವರೆಗೆ 818 ಕೋಟಿ ಏನು ನಷ್ಟವನ್ನು ತೋರಿಸ್ತಾ ಇದ್ದಾರೆ. ನಂತರ ಬೇರೆಯವರಿಗೆ ಲೀಸನ್ನು ಕೊಡುವಂಥ ಒಂದು ಹುನ್ನಾರ ಕೂಡ ನಡೆದಿದೆ. ಮೀಟಿಂಗ್ ಕೂಡ ಮಾಡಿ ಪತ್ರಿಕೆಗಳಲ್ಲಿ ಅಹವಾಲನ್ನು ಕೂಡ ಮಾಡಿದ್ದಾರೆ. ಇದನ್ನು ವಿರೋಧ ಎ ಬಿ ಪಾಟೀಲರು ಮತ್ತು ಶಶಿಕಾಂತ್ ನಾಯ್ಕ್ ಸಂಗಡಿಗರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆದರೂ ಕೂಡ ಕಬ್ಬು ಹಾಗೇ ಬರ್ತಾ ಇದೆ. ಒಟ್ಟಾರೆ ಇದು ಲೀಸ್ ಮೇಲೆ ಕೊಡಬಾರ್ದು. ಅಪ್ಪನಗೌಡ ಪಾಟೀಲರು ಮತ್ತಿತರರು ಸೇರಿ ಕಟ್ಟಿದಂಥ ಒಂದು ಭವ್ಯ ಇತಿಹಾಸ ಇದೆ. ಉತ್ತರ ಕನ್ನಡದಲ್ಲಿ ಪ್ರಥಮ ಬಾರಿಗೆ ಹೆಚ್ಚು ಲಾಭದಲ್ಲಿದ್ದಂಥ ಸಕ್ಕರೆ ಫ್ಯಾಕ್ಟ್ರಿ ಕಳೆದ 30 ವರ್ಷಗಳ ಏನು ಕತ್ತಿ ಸಹೋದರ ಕೈಯಲ್ಲಿ ಸಿಕ್ಕಿದೆ, ಅದು ಚಿಪ್ಪೆಯಾಗಿದೆ. ಒಟ್ಟಾರೆ ಎ ಬಿ ಪಾಟೀಲರು ಮತ್ತು ಶಶಿಕಾಂತ್ ನಾಯ್ಕ್ ಅವರು ಅವ್ರ ಜೊತೆ ರೈತ ಮುಖಂಡರೆಲ್ಲರೂ ಕೂಡ್ಕೊಂಡು ಒಂದು ನಿನ್ನೆ ಮೀಟಿಂಗ್ ಮಾಡಿದ್ದಾರೆ. ಹಾಗಾದರೆ ಎ ಬಿ ಪಾಟೀಲರು ಈ ಒಂದು ಹೀರಾ ಸಕ್ಕರೆ ಕಾರ್ಖಾನೆ ಇತಿಹಾಸ ಬಗ್ಗೆ, ನಂತರ ಕತ್ತಿ ಸಹೋದರ ಬಗ್ಗೆ, ಆಡಳಿತ ಮಂಡಳಿ ಬಗ್ಗೆ ಯಾವ ರೀತಿ ಕೆಂಡವನ್ನು ಕಾರಿದ್ದಾರೆ, ಮಾತನಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳೋಣ.
ಇಂಗ್ಲೀಷು, ಕನ್ನಡ ಮತ್ತು ಮರಾಠಿ ಪೇಪರ್ದಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಿಂದ ಲೀಸ್ ಕೊಡೋರು ಯಾರಾದರೂ ಇದ್ರೂ ಕೂಡ ಇವತ್ತು ಅದನ್ನು ಟೆಂಡರ್ ಮುಖಾಂತರ ಹಾಕಬೇಕು, 5 ಕೋಟಿ ರೂಪಾಯಿ MD ಇಟ್ಟು ಅಂತ ಹಾಕಿದ್ದಾರೆ. ಅದರ ಸಲುವಾಗಿ ಇವತ್ತು ತುರ್ತು ಪತ್ರಿಕಾ ಪರಿಷತ್ತು ಕೂಡ ಇವತ್ತು ನಾವು ಕರೆದಿವಿ. ನಾವು ಮೊದಲಿಂದನೂ ಹೋರಾಟ ಕೂಡ ಅವತ್ತು ಹೇಳ್ಕೊಂತ ಬಂದಿವಿ, ಲೀಸ್ ಕೊಡೋದು ಬೇಡ. ಇವತ್ತು ದಿವಂಗತ MP ಪಾಟೀಲರು, ಅಪ್ಪನಗೌಡರು, SI ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಈ ಸಹಕಾರಿ ತತ್ವದ ಮೇಲೆ ಒಂದ ಇಡೀ ಏಷ್ಯಾ ಖಂಡದಲ್ಲಿ ಹೆಸರುವಾದಂಥ ಕಾರ್ಖಾನೆಯನ್ನು ಸ್ಥಾಪಿಸಿ ಏಷ್ಯಾ ಖಂಡದಲ್ಲಿ ಒಂದು ಹೆಸರುವಾದಂಥ ಕಾರ್ಖಾನೆ ಅಂತ ಆಗಿತ್ತು. ಈಗ ಕತ್ತಿ ಸಹೋದರರ ಕಡೆ ಬಂದ್ ಬಳಕೆ ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ದಾಗ ಹೇಳಿದರು, 700-800 ಕೋಟಿ ರೂಪಾಯಿ ಸಾಲ ಆಗೈತಿ ತಗೊಂಡು. ಯಾಕಾಗೈತಿ ಏನು ನಮಗೆ ಗೊತ್ತಿಲ್ಲ. ಆದರೆ ಈಗ ಲೀಸ್ ಕೊಡಬಾರ್ದು ಅನ್ನೋದು ಅಭಿಪ್ರಾಯ ನಮ್ಮದಷ್ಟ. ನಾವೆಲ್ಲರೂ ಕೂಡ ಇವತ್ತು ವಿನಂತಿ ಮಾಡ್ತೀವಿ, ವಿನಂತಿ ಪೂರ್ವಕ ಒತ್ತಾಯ ಮಾಡ್ತೀವಿ. ನೀವು ಸಹಕಾರಿ ತತ್ವದ ಮೇಲಿದ್ದಂಥ ಕಾರ್ಖಾನೆ, ಸಹಕಾರಿ ತತ್ವಗಳನ್ನು ನೀವು ಮೂಲಿಗಳು ಅದನ್ನ ಯಾರಿಗೋ ಖಾಸಗಿ ಕಂಪನಿಯವರು ಕೊಡಬಾರದು ಅಂತ ಕೂತು ಕೊಡಬೇಡಿ, ನೀವೇ ಅದನ್ನ ಕಾರ್ಖಾನೆ ನಡೆಸಿಕೊಂಡು ಇದ್ದಂತ ಆಡಳಿತ ಮಂಡಳಿ ಎಲ್ಲಾ ಸದಸ್ಯರು ಹೋಗಬೇಕು. ಸಹಕಾರ ತತ್ವದ ಮೇಲೆ ಇದು ಇರಬೇಕು ಅನ್ನೋದು ಕೂಡ ಇವತ್ತು ನಮ್ಮದು ಹೇಳುವ ಮುಖ್ಯ ಮುಖ್ಯ ಉದ್ದೇಶ. ಸಹಕಾರ ತತ್ವದ ಮೇಲೆ ಯಾವುದೇ ಸಂಸ್ಥೆಗಳಿದ್ರು ಕೂಡ ಇವತ್ತು ಅವು ಸಂಸ್ಥೆ ಒಳ್ಳೆಯ ರೀತಿಯಿಂದ ಮಾಡುವುದಕ್ಕಾಗಿ ಎಲ್ಲ ನಮ್ಮದಾಗಲಿ, ನಮ್ಮ ಎಲ್ಲ ಭಾಗದ ರೈತರದಾಗಲಿ ನಿಮಗೆ ಪೂರ್ಣ ಸಹಕಾರ ಇದೆ. ದಯವಿಟ್ಟು ತಾವು ಅದನ್ನು ಮಾಡಬೇಡಿ, ಆ ನಿರ್ಧಾರ ಕೈಕೊಳ್ಳಬೇಡಿ ಅಂತ ಕೂಡ ನಿಮ್ಗೆ ವಿನಂತಿ ಪೂರ್ವಕ ನಾವು ಒತ್ತಾಯ ಮಾಡ್ತೀವಿ. ಕೊಟ್ಟರು ಸರ್ ಕೆಲವ್ರ ಮತ್ತೆ.
ಹಿನ್ನೆಲೆಯಲ್ಲಿ ನಾವು ಅನೇಕ ರೈತರು ಜನರಲ್ ಬಾಡಿ ಮೀಟಿಂಗ್ ಕರೆದಾಗನು ಕೂಡ ಮಾನ್ಯ ಆಡಳಿತ ಮಂಡಳಿಯವರಿಗೆ, ಚೇರ್ಮನ್ರಿಗೆ, ಅಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರಿಗೂ ವಿನಂತಿ ಮಾಡ್ಕೊಂಡಿದ್ವಿ. ಅವ್ರು ಕರೀತ್ನಾಗಣ ಒಂದ್ ಮಾತನ್ನ ಹೇಳಿ ಕರೆದಿದ್ರು, ಇನ್ಯಾವುದೇ ಮಾರ್ಗ ಅಂತ ಹೇಳಿ, ಲೀಸ್ ಕೊಡ್ಬೋದು ಅಥವಾ ಇನ್ಯಾವುದೇ ಮಾರ್ಗ ಅಂತ ಹೇಳಿ ಅದ್ರೊಳಗೆ ಹೇಳಿದ್ರು. ನಿಮ್ ಜೊತೆಗೆ ಚರ್ಚೆಗೆ ಬಂದೇವು ನಾವು. ಈ ಹಿನ್ನೆಲೆಯಲ್ಲಿ ನೀವು ಯಾವ್ದೋ ಸ್ಥಿತಿ ಒಳಗೆ ಇದನ್ನ ಕೊಡ್ಬೇಡ್ರಿ, ಇದನ್ನ ಇನ್ಯಾವುದೇ ಮಾರ್ಗ ಐತೇನೆ ಹೇಳಾಕತ್ತಿಲ್ಲ. ಅದಕ್ಕೆ ಬೇರೆ ಹಣಕಾಸಿನ ವ್ಯವಸ್ಥೆಯನ್ನ ರಗಡ ಮೂಲಗಳದಾವ ಇವತ್ತು. ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಇವತ್ತ ಅನೇಕ ನಿಮ್ಮ ಅಂತ ಮಲ್ಟಿ ಆಕ್ಟ್ನೊಳಗೆ ಇರ್ತಕ್ಕಂಥ ಅನೇಕ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಇರ್ತಕ್ಕಂಥ ಹಣ ತಂದಾರ ಇವತ್ತು. ಇವ್ರಿಗೆ ಅವಶ್ಯಕತೆ ಇರೋದ 100-200 ಕೋಟಿ ರೂಪಾಯಿ ಈ ಸಲ ನಡ್ಸಾಕೆ ಅವ್ರಿಗೆ. ಒಂದ್ಸಲ ನಡೆಸಿ ಅದನ್ನ ಸರಿಯಾದಂತ ದಿಕ್ಕಿನೊಳಗೆ ಎಲ್ಲಿ ನಿಮ್ಮ ತಪ್ಪಿದೇವೆ ಅಂತಕ್ಕಂಥದ್ದು, ನಾವು ಯಾಕೆ ತಪ್ಪಿದೇವೆ ಅಂತ ಆತ್ಮಾವಲೋಕನ ಮಾಡ್ಕೋಬೇಕು ಅವ್ರು. ನಾವು ಕೂಡ ಅನೇಕ ಬಾರಿ ಮತ್ತು ಅವ್ರ ಪತ್ರ ಮುಖಾಂತರ ಕೇಳಿದೆವು, ಯಾವ್ಯಾವ ಭಾಗದೊಳಗೆ ನೀವು ಯಾವಾಗ ಯಾವಾಗ ಖರ್ಚು ಮಾಡಿದ್ರಿ, ಎಷ್ಟು ಮಾಡಿದ್ರಿ ಅಂತ. ಬರೀ ಎರಡು ಲೈನ್ ಒಳಗ ಉತ್ತರ ಕೊಟ್ಟಿದಾರ ನನಗೆ ಅವ್ರ. ನಿಮ್ದೆಲ್ಲ ಈ ಪ್ರತಿ ವರ್ಷದ ಅಡಾವಿ ಪತ್ರಿಕೆದೊಳಗೆ ನಾವೆಲ್ಲ ಸಾಲದ ಮತ್ತು ಅದು ಯಾವಾಗ ಯಾವಾಗ ಅದ್ರದ್ದು ಕಾರ್ಖಾನೆಯನ್ನ ಹೆಚ್ಚಿಗೆ ದೊಡ್ಡ ಸಾಮರ್ಥ್ಯ ಹೆಚ್ಚು ಮಾಡಿದೆವು, ಅದ್ರೊಳಗೆ ಐತಿ, ಅದ್ರೊಳಗೆ ರೊಕ್ಕದ ಹಣದ ಅಲ್ಲಿ ಐತಿ, ನೀವು ಹೇಳುವಂಥದ್ದು ಏನ್ ಇಲ್ಲ, ಅದ್ರೊಳಗೆ ನೋಡ್ಕೊಡ್ರಿ ಅಂತ ಹೇಳಿ ಒಂದು ಸಣ್ಣ ಸಾದಾ ಉತ್ತರನೂ ಕೂಡ ನಾನು ಕೊಟ್ಟಿದ್ದಾರೆ. ಅದು ಒಂದು ಒಪ್ಪರ ಇರ್ಲಿ. ಇವತ್ತು ಎಲ್ಲ ಇದ್ರೂ ಕೂಡ ನಿಮಗೇನ್ ದೊಡ್ಡದಲ್ಲ. ನಾವು ಒಂದ್ಸಲ ಅವ್ರಿಗೆ ಒತ್ತಾಯ ಮಾಡಿದ್ವಿ, ಬಿಲ್ ಉಳ್ದೈತ್ರಿ 6-7 ತಿಂಗಳ, ದಯಮಾಡಿ ಕೊಡ್ರಿ ಅಂತ ಹೇಳಿ. 8-9 ದಿವಸನಾಗ 94 ಕೋಟಿ ರೂಪಾಯಿ ಹಣ ರೈತರ ಬಾಕಿ 9 ದಿವಸನಾಗ ಕೊಡ್ತಕ್ಕಂಥದ್ದು. ಅಂದ್ರೆ ಅನೇಕ ಅವ್ರಿಗೆ ಅನುಕೂಲ ಅದಾವ. ಇಲ್ಲೇ ಪಕ್ಕದೊಳಗೆ ನಮ್ಮ ಲಿಪಾಣಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅದು ದಿವಾಳಿ ಅಂಚಿನೊಳಗೆ ಇದ್ದಾಗಣ ಅದನ್ನ ಜೊಲ್ಲೆ ಅವರು ತಾವೆಲ್ಲ ಕುಡ್ಕೊಂಡ ತಮ್ಮದೇನೋ ಸಂಸ್ಥೆದಿಂದ ಆ ಕಡೆ ಈ ಕಡೆ ಡಿಪಾಸಿಟ್ ಇಡಿಸಿ ನಡೆಸಿದಂತ ಇಲ್ಲಿ ಬಾಜುಕ್ ಉದಾಹರಣೆ ಅದಾವ. ಇವತ್ತ ನಿಮ್ಮದು ಶಕ್ತಿ ಐತೆ ಅನ್ನೋ ತಗಡ ನಿಮ್ ಕಡೆ ಏನ್ ಮಾಡ ಹೇಳಕತ್ತೀವಿ ನಾವ್ ಇವತ್ತ. ಅದನ್ನ ತಾವು ಸಹಕಾರಿ ರಂಗದೊಳಗೆ ನಡೆಸ್ರಿ. ನಮ್ದು ಏನ್ ಈ ಭಾಗದ ರೈತರು ನಾವೇನ್ ಸಹಕಾರ ಕೊಡ್ಬೇಕಾಗಿತ್ತಲ್ಲ, ಅದನ್ನ ಸಹಕಾರ ಕೊಡೋನು. ಕಬ್ಬು ಜಾಸ್ತಿ ಈಗ ನೋಡ್ರಿ, ಅವರು ಕಬ್ಬು ಬರಂಗಿಲ್ಲ ಅಂತಕ್ಕಂಥ ಒಂದು ವಾದ ಇತ್ತ. 8,000 ಕೆಪಾಸಿಟಿ ಐತಿ, 8,900ಕ್ಕೆ 8,900ಕ್ಕಿಂತನೂ ಜಾಸ್ತಿ ಪ್ರತಿ ದಿವಸ ಕಬ್ಬು ಬರತ್ತಾರ ಅವತ್ತು.
ರೈತರ ಕಬ್ಬು ಕೊಡಾಕತ್ತಾರ, ಇಲ್ಲತ್ತ ಇಲ್ಲ ಇಲ್ಲ. ಅದಕ್ಕೆ ದಯಮಾಡಿ ತಾವು ಬರೇ ರೈತರ ಮೇಲನ ನೀವು ಮಾಡ್ಬೇಡ್ರಿ. ನಮ್ದು ಎಲ್ಲೋ ತಪ್ಪಿದೇವೆ ಇವತ್ತು. ರೇಟ್ ಮಹಾರಾಷ್ಟ್ರದಾಗ ಜಾಸ್ತಿ ಕೊಡ್ತೀವಿ ಅಂತ ಅಂದ ಕೂಡಲೇ ನಮ್ಮ ರೈತರನ್ನ ಆ ಕಡೆ ಕಳಿಸ್ತಕ್ಕಂಥ ಈ ಕಡೆ ಆದ್ರೂ ಕೂಡ ನಮ್ಮದು ಎಷ್ಟು ಕೆಪಾಸಿಟಿ ಐತಿ, 8,000 ಕೆಪಾಸಿಟಿ ಅದ ಇವತ್ತು. 8,000ಕ್ಕಿಂತ ಜಾಸ್ತಿ ಕಬ್ಬು ಈಗೂ ಸಹಿತ 8,500 ಇವತ್ತು 4-5 ದಿವಸ ಆತು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಅದ ಇವತ್ತು. ನಮ್ಮ ಮನೆಗೆ ಕೇಳಿದಾಗ 8,900, 8,500ರಿಂದ 8,900 ತನಕ ಇವತ್ತು ಕಬ್ಬು ಹರಿಯಾಕತ್ತಾರೆ ರೈತರು. ಇವತ್ತ ನಿಮ್ ಅಂದ್ರ ಆ ಕಾರ್ಖಾನೆ ಏನ ಮೊನ್ನೆ ಎ.ಬಿ. ಪಾಟೀಲ್ ಸಾಹೇಬ್ರು ಹೇಳ್ರು, ಎಸ್.ಐ. ಪಾಟೀಲ್ರು, ಅಪ್ಪನಗೌಡ್ರು, ಇವತ್ತ ನಮ್ದೇನು ಎಲ್ಲ ಏನು ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿ ವಿಶ್ವನಾಥ ಕತ್ತಿಯವರು ಇರಬೇಕು ಮತ್ತು ಬಸಗೌಡ ಪಾಟೀಲ್ರು ಹಿರಿಯರು ಅಂತ ಅದನ್ನೊಂದು ಆಸೆ ಇಟ್ಕೊಂಡು ಎಲ್ಲ ಕಟ್ಟಿದ್ರು. ಅದು ಒಳ್ಳೇದಾಗಬೇಕು. ರೈತರು ನಮ್ಮ ಕಡೆ ಹೆಂಗೆ ಬರ್ಬೇಕಂದ್ರೆ ಸ್ವಾಭಿಮಾನದಿಂದ ಈ ನಾವು ಸಕ್ಕರೆ ಕಾರ್ಖಾನೆಗೆ ಬರಬೇಕು ಮತ್ತು ಕಾರ್ಖಾನೆ ನಂದ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಭಾವನೆ ಏನು ಮೂಡಿಸಿದ್ರು ಅದನ್ನ ಇವತ್ತು ತೆಗಿಬಾರ್ದು ಅಂತಕ್ಕಂಥದ್ದು ವಿನಂತಿ ಅದ. ಕಳ್ಕಳಿ ಇನ್ನ 10 ಸಲ ಅಲ್ಲ 100 ಸಲ ತಾವು ವಿಚಾರ ಮಾಡ್ಕೊಡ್ರಿ. ಅದರಿಂದ ತಾವು ದೊಡ್ಡವರಾಗಿದ್ದೀರಿ, ಅದರಿಂದನೇ ಇವತ್ತು ಅಧೋಗತಿ ಬರ್ತಿದೆ ಅಂತಕ್ಕಂಥದ್ದನ್ನ ಆಲೋಚನೆ ಇಟ್ಕೊಂಡು ಇವತ್ತ ನೀವು ಮರು ಆಲೋಚನೆ ಮಾಡಿ ಇವತ್ತ ಅದನ್ನ ಮತ್ತೆ ಯಾರ ಅದಾವ ನಿಮ್ಮ ಸಂಘ ಸಂಸ್ಥೆಗಳದಾವ ಅದರಿಂದ ದುಡ್ಡು ಹಾಕಿ ಇವತ್ತು ಅದನ್ನ ನಡೆಸಬೇಕು ಅಂತಕ್ಕಂಥ ವಿನಂತಿ.